ನಮಸ್ಕಾರ ವೀಕ್ಷಕರೇ, ಅನ್ವೇಷಣಂಗೆ ಪ್ರೀತಿಪೂರ್ವಕ ಸ್ವಾಗತ. ಬ್ರಹ್ಮನ ಮಾನಸ ಪುತ್ರರಲ್ಲಿ ಒಬ್ಬನಾದ Daksha Prajapathi ತಂದೆಯ ಅನುಜ್ಞೆಯಂತೆ ಪರಬ್ರಹ್ಮ ಸ್ವರೂಪಿಣಿಯಾದ ಪರಾಶಕ್ತಿಯನ್ನ ಪುತ್ರಿ ರೂಪದಲ್ಲಿ ಪಡೆಯಲು ಸಹಸ್ರಾರು ವರ್ಷ ತಪಗೈದ. ದಕ್ಷನ ತಪಕ್ಕೊಲಿದ ಪರಾಶಕ್ತಿ ಪುತ್ರಿಯ ರೂಪದಲ್ಲಿ ಜನಿಸುವ ವರವನ್ನು ನೀಡಿ ತನ್ನ ಅನಾಧಾರವಾದಾಗ ನಿನ್ನಿಂದ ದೂರವಾಗುವೆ ಎಂಬ ಎಚ್ಚರದ ನುಡಿಯನ್ನು ನುಡಿದು ಅದೃಶ್ಯಳಾದಳು. ಹಿಂದೆ ಪರಶಿವನು ಮಹಾಕಾಲನ ರೂಪದಲ್ಲಿ ಬ್ರಹ್ಮನ ಅಹಂಕಾರಯುಕ್ತ ಶಿರವನ್ನು ಹರಣಗೈದ ಕಾರಣಕ್ಕೆ ತನ್ನ ತಂದೆಯ ಶಿರವನ್ನು ಕಡಿದ ಶಿವನ ಕುರಿತು ತಾತ್ಸಾರ ಮತ್ತು ದ್ವೇಷ ಭಾವನೆಯನ್ನು ಹೊಂದಿದ Daksha Prajapathi. ಆದರೆ ಶಿವನು ಅವಿನಾಶಿ, ಸಚ್ಚಿದಾನಂದ ರೂಪನು, ಸರ್ವೋತ್ತಮನು ಎಂಬ ಜ್ಞಾನವನ್ನು ಪಡೆಯದೆ ತನ್ನ ಪಾಪವನ್ನು ಬೆಳೆಸಿಕೊಳ್ಳುತ್ತಾ ಮುಂದೆ ನಡೆದ Daksha Prajapathi. ಇವಿಷ್ಟೇ ಅಲ್ಲದೆ ದೇವಿ ಭಾಗವತ ಮಹಾಪುರಾಣದಲ್ಲಿ ಉಲ್ಲೇಖವಿರುವಂತೆ ಭಗವತಿಯ ಪ್ರಸಾದ ರೂಪದಲ್ಲಿ ಲಭಿಸಿದ ಪುಷ್ಪಮಾಲೆಯನ್ನು ತನ್ನ ಶಯನಗೃಹದ ಮಂಚದಲ್ಲಿ ಇರಿಸಿದ ಕಾರಣಕ್ಕೂ ದಕ್ಷನಲ್ಲಿ ಇಂತಹ ಪಾಪಯುಕ್ತ ಮನೋವಿಕಾರ ಉಂಟಾಯಿತು ಎಂದು ಹೇಳಲಾಗುತ್ತದೆ. ಇನ್ನು ಶಿವನು ತುಂಬಿದ ಸಭೆಯಲ್ಲಿ ತನಗೆ ಗೌರವ ನೀಡಲಿಲ್ಲ ಎಂಬ ಕಾರಣಕ್ಕೂ ಶಿವದ್ವೇಷಿಯಾದನು Daksha Prajapathi. ಆದರೆ ಇಲ್ಲಿ ಪರಶಿವೆಯ ಲೆಕ್ಕಾಚಾರವೇ ಬೇರೆ. ಲೋಕ ಕಲ್ಯಾಣಕ್ಕಾಗಿ ಪವಿತ್ರ ಭೂರಮೆಯಲ್ಲಿ ಶಕ್ತಿಪೀಠದ ಉದಯವೇ ಈ ಎಲ್ಲ ಮನೋವಿಕಾರಗಳ ಮೂಲ ಕಾರಣ. ಇದೇ ದಕ್ಷನ ಪುತ್ರಿಯಾಗಿ ಮಹಾವಿದ್ಯಾ ಸ್ವರೂಪಿಣಿ ಆದಿಶಕ್ತಿ ಪ್ರಸೂತಿಯಲ್ಲಿ ಜನಿಸುತ್ತಾಳೆ. ದಕ್ಷ ಶಿವದ್ವೇಷಿಯಾದರೆ ದಕ್ಷಪುತ್ರಿ ದಾಕ್ಷಾಯಿಣಿ ಶಿವಪ್ರೇಮಿ. ಪರಬ್ರಹ್ಮನಾದ ಶಿವನನ್ನೇ ಪತಿಯಾಗಿ ವರಿಸಿ ಪರಶಿವೆಯಾದಳು. ಆದರೆ ಮದಪೂರ್ಣನಾದ ದಕ್ಷನು ಶಿವನಿಂದನೆಗೋಸ್ಕರ ಒಂದು ಯಜ್ಞವನ್ನು ನಡೆಸಿ ಇದರಿಂದ ಶಿವನ ಅಪಮಾನ ಮಾಡುತ್ತಾ ಪಾಪವನ್ನು ತನ್ನಲ್ಲಿ ತುಂಬಿಕೊಳ್ಳುತ್ತಾ ಹೋದ. ಶಿವನ ನಿಂದನೆಯನ್ನು ಕಂಡ ಜಗನ್ಮಾತೆ ದಾಕ್ಷಾಯಿಣಿ ದಕ್ಷನ ಯಜ್ಞದಲ್ಲಿ ತನ್ನ ಛಾಯಾ ಶರೀರವನ್ನು ತ್ಯಜಿಸಿದ ಕೂಡಲೇ ಅಗ್ನಿಯಿಂದ ಆದಿಮಾಯೆ ಉದ್ಭವಿಸಿ ದಕ್ಷನಿಗೆ ಎಚ್ಚರಿಸಿ ಅದೃಶ್ಯಳಾಗುತ್ತಾಳೆ. ದುರ್ಗೆಯ ವರದಂತೆ ತನ್ನ ಅನಾಧಾರವಾದಾಗ ನಿನ್ನನ್ನು ಪರಿತ್ಯಜಿಸುವೆ ಎಂಬ ನುಡಿಯಂತೆ ಅಲ್ಲಿಯೇ ದಕ್ಷನನ್ನ ತ್ಯಜಿಸಿ ಅದೃಶ್ಯಳಾದಳು. ಆದರೆ ಜಗನ್ಮಾತೆ ದಾಕ್ಷಾಯಿಣಿಯ ಛಾಯಾ ಶರೀರ ಅಗ್ನಿಯಲ್ಲೇ ಅರವೆಂದು ಇಡೀ ಬ್ರಹ್ಮಾಂಡವನ್ನೇ ಸುಡುವುದು ಎಂಬಂತೆ ಪ್ರಕಟವಾಗುತ್ತದೆ. ಈ ವಿಚಾರ ತಿಳಿದ ಪರಶಿವ ಕೋಪಗೊಂಡು ತನ್ನ ಜಟೆಯಿಂದ ವೀರಭದ್ರ ಮತ್ತು ಭದ್ರಕಾಳಿಯನ್ನ ಸೃಜಿಸಿ ದಕ್ಷನ ರುಂಡವನ್ನು ಕಡಿಯಲು ಆಜ್ಞೆ ನೀಡಿದ. ಇದರ ಪರಿಣಾಮ ದಕ್ಷಯಜ್ಞ ಧ್ವಂಸವಾಯಿತು. ವೀರಭದ್ರ ಎಲ್ಲ ದೇವತೆಗಳನ್ನು ಸ್ತಂಭನಗೊಳಿಸಿ ದಕ್ಷನ ರುಂಡವನ್ನು ಕಡಿದು ಯಜ್ಞಕ್ಕೆ ಆಹುತಿಯನ್ನು ನೀಡಿದ.
ಇಲ್ಲಿ ದಕ್ಷನ ಶಿವದ್ವೇಷ ಅವನ ಶಿರವನ್ನೇ ಆಹುತಿ ಪಡೆಯಿತು. ದಕ್ಷ ಎಲ್ಲ ಶಿವದ್ವೇಷಿಗಳಿಗೂ ಪಾಠವಾದ. ಶಿವದ್ವೇಷ ಮಾಡುವ ಶಿವನ ಕುರಿತು ಅಲ್ಲಸಲ್ಲದ ಕಪೋಲಕಲ್ಪಿತ ಕಥೆಯನ್ನು ಹೇಳುತ್ತಾ ಪರಶಿವನನ್ನು ರುದ್ರನೆಂದು ಅಪಮಾನ ಮಾಡುತ್ತಾ ಜೀವನ ಸಾಗಿಸುವ ಅಧಮರ ಗತಿಯು ಮುಂದೆ ಇದೇ ತೆರನಾಗಿರುತ್ತದೆ ಎಂಬುದನ್ನು ಪುರಾಣ ಈ ಮೂಲಕ ಸಾರುತ್ತಿದೆ. ನಂತರ ದಕ್ಷನಿಗೆ ಬ್ರಹ್ಮ ವಿಷ್ಣುವಿನ ಬೇಡಿಕೆಯ ಮೇರೆಗೆ ಶಿವನ ಅನುಗ್ರಹದಿಂದ ಅಲ್ಲಿಯ ಯಜ್ಞವೇದಿಯ ಬಳಿಯಲ್ಲಿದ್ದ ಮೇಕೆಯ ರುಂಡವನ್ನು ಜೋಡಿಸಲಾಯಿತು. ಶಿವನಿಂದ ಪುನರ್ಜನ್ಮ ಪ್ರಾಪ್ತಿಯಾಯಿತು. ದಕ್ಷನ ಅಜ್ಞಾನದ ಪೊರೆ ಕಳೆದು ಜ್ಞಾನದ ಹೊಳೆ ಹರಿಯಿತು. ಶಿವನ ಅಪಾರ ಮಹಿಮೆ ಅರಿವಾಯಿತು. ಇದೇ ರೀತಿ ಇಂದಿನ ಕಲಿಯುಗದಲ್ಲೂ ದಕ್ಷನ ಅಂಶಜರು ಎಲ್ಲೆಡೆಯೂ ಕಂಡುಬರುತ್ತಾರೆ. ಇವರ ಕೆಲಸವೇ ಶಿವನ ನಿಂದನೆ, ಶಿವನ ಕುರಿತಾಗಿ ಅನಾಧಾರ ಅಪಮಾನ ಮಾಡುತ್ತಾ ಕಾಲ ಕಳೆಯುವುದು. ಅಂಥವರ ಗತಿಯು ದಕ್ಷನ ಗತಿಯೇ ಎಂಬುದು ಸಮ. ಶಿವನನ್ನು ರುದ್ರನೆಂದು ಕಡೆಗಣಿಸುವ ಹಲವಾರು ಮಂದಿ ಜ್ಞಾನಿಗಳ ಸಾಲಿನಲ್ಲಿ ಕುಳಿತುಕೊಳ್ಳುವವರಿದ್ದಾರೆ. ಆದರೆ ಜ್ಞಾನಿಗಳ ಸಾಲಿನಲ್ಲಿ ಕುಳಿತುಕೊಳ್ಳುವುದು ಮಾತ್ರವೇ ಹೊರತು ಅದಕ್ಕೆ ಅವರು ಯೋಗ್ಯರಲ್ಲದ ಸ್ಥಾನ. ಶಿವ ಮತ್ತು ವಿಷ್ಣುವಿನಲ್ಲಿ ಯಾರು ಭೇದವೆಣಿಸುತ್ತಾರೋ ಅವರು ನರಕಕ್ಕೆ ಹೋಗುತ್ತಾರೆಂದು ಶಿವಪುರಾಣ, ವಿಷ್ಣು ಪುರಾಣ ಮತ್ತು ದೇವಿ ಪುರಾಣಗಳಲ್ಲಿ ಉಲ್ಲೇಖವಿದೆ. ಇಲ್ಲಿ ದಕ್ಷನು ಅಹಂಕಾರದಿಂದ ಅಜ್ಞಾನಭರಿತನಾಗಿ ವಿಕೃತಿ ಮೆರೆದ. ಕೊನೆಗೆ ತನ್ನ ಶಿರವನ್ನ ಕಳೆದುಕೊಂಡು ಪಶುವಿನಂತೆ ಮಸ್ತಕ ಪಡೆದು ಜ್ಞಾನ ಪಡೆದ. ನಂತರ ಸತ್ಯದ ಅರಿವಿನಿಂದ ಶಿವನನ್ನ ಭಜಿಸಿ ಸುಕೃತ ಪಡೆದ. ಸತ್ಯಂ ಶಿವಂ ಸುಂದರಂ ಎಂಬ ತತ್ವಕ್ಕೆ ಸಾಕಾರ ರೂಪನಾದ.